ನ್ಯೂಸ್ ಚಾನೆಲ್ಗಳು ಕೋರ್ಟ್ ಆಗಿ ಕನ್ವರ್ಟ್ ಆಗಿದೆಯಾ? ನ್ಯೂಸ್ ಚಾನೆಲ್ಗಳಲ್ಲಿ ಕೆಲವೊಂದು ಸರಿ ಬರುತ್ತೆ, ಮರ ಬಿದ್ದು ದಲಿತ ಸಾವು. ಮರಕ್ಕೆ ಗೊತ್ತಿರುತ್ತಾ ದಲಿತನ ಮೇಲೆ ಬೀಳ್ತೀನ ಬ್ರಾಹ್ಮಣನ ಮೇಲೆ ಬೀಳ್ತೀನ ಅಂತ? ನೀವು ಯಾರಿಗೆ ಓಟ್ ಹಾಕಿದ್ರಿ ಸರ್ ಈ ಸಲ? ನೀವೆಷ್ಟು ದುಡ್ಡು ಮಾಡಿದ್ದೀರಾ ಸರ್?
ನಾನು ಒಬ್ಬ ಜರ್ನಲಿಸ್ಟು, ಆದ್ದರಿಂದ ನಾನು ಪಕ್ಷದ ಪರವಾಗಿರಬಾರ್ದು ಅಂತ ಒಳ್ಳೆ ಕೆಲಸನೂ ಕೆಟ್ಟ ಕೆಲಸ ಅಂತ ಹೇಳೋದಕ್ಕೆ ಹೋದರೆ ನೀವು ಜಸ್ಟಿಫಿಕೇಶನ್ ಕೊಡ್ತಿಲ್ಲ. ಈ ಅನೇಕಾಂತವಾದ ಅಂತ ಒಂದು ಬರುತ್ತೆ, ಯಾರು ಎಲ್ಲೆಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೋ ಆಯಾ ಥರ ಒಂದು ಬೆಟ್ಟ ಕಾಣಿಸುತ್ತಂತೆ. ಹಂಗೆ ಅಜಿತ್ ಹನುಮಕ್ಕನವರು ಹಾಗೆ ಒಂದು ಕಡೆ ನಿಂತ್ಕೊಂಡು ನೋಡಿದ್ರೆ ಒಂದೊಂದು ಥರ ಕಾಣಿಸ್ತಾರೆ. ರೌಡಿಯ ಮನೆಯ ಮೇಲೆ ದಾಳಿ, ಪಿಸ್ತೂಲು ಮತ್ತು ನಿಯತಕಾಲಿಕೆಗಳ ವಶ ಅಂತ ಬಂತು. ನಾನು ಇದು ಯಾವ ನಿಯತಕಾಲಿಕೆ ವಶ ಇದೇನಿದು? ನಾನು ನಾನು ಯಾರ್ಯಾರು ಒಳ್ಳೆಯವರು ಅನ್ಕೊಂಡಿದ್ನೋ, ಯಾರ್ಯಾರು ಬ್ರೈಟ್ ಫ್ಯೂಚರ್ ಅನ್ಕೊಂಡಿದ್ನೋ, ಅವರೆಲ್ಲ ಏನೇನೋ ಆಗೋಗ್ಬಿಟ್ರು. ಅದರಿಂದ ಹೆಸರುಗಳನ್ನು ಎಳಿಸ್ಬೇಡಿ ಈಗ.
ಕಾಮಕಾಂಡಗಳು ಇರುವಂತಹ ಒಂದು ಪೆನ್ ಡ್ರೈವ್ ರಿಲೀಸ್ ಆಗಿದೆ, ಇದು ಹರಡ್ತಾ ಇದೆ.
ಹ್ಞೂ
ಇದ್ರ ಬಗ್ಗೆ ಎಸ್ ಐ ಟಿ ಅವರು ತನಿಖೆ ನಡೆಸ್ತಾ ಇದ್ದಾರೆ.
ಹ್ಞೂ ಇದನ್ನ ನೋಡೋಕೆ ಸುವರ್ಣ ನ್ಯೂಸ್ನ ಆನ್ ಮಾಡ್ತಾರೆ ಯಾರು? ಆಮೇಲೆ ಜನ ನ್ಯೂಸ್ ಚಾನಲಿಗೆ ಬರ್ತಾ ಇರೋದು ನ್ಯೂಸ್ ನೋಡೋಕ್ಕಲ್ಲ, ವ್ಯೂಸ್ ನೋಡೋಕೆ, ವ್ಯೂಸ್ ನೋಡೋಕೆ, ವ್ಯೂಸ್ ನೋಡೋಕೆ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಸರ್, ನಿಮ್ಮನ್ನು ನೋಡಿದ್ರೆ ನಿಮ್ಮ ಫಾಲೋವರ್ಸ್ ಯಾರು ಬೇಕಾದ್ರೂ ಹೇಳ್ಬೋದು, ನಿಮಗೆ ಮುಂದೆ ಒಳ್ಳೆ ಪೊಲಿಟಿಷಿಯನ್ ಆಗೋ ಅರ್ಹತೆ ಇದೆ, ಕೆಪಾಸಿಟಿ ಇದೆ ಇವರಿಗೆ ಅಂತ. ಮುಂದಕ್ಕೆ ಏನಾದರೂ ರಾಜಕೀಯಕ್ಕೆ ಹೋಗೋ ಆಸೆ ಇದೆಯಾ?
ಆಸೆ ಇಲ್ಲ. ಮತ್ತು ಯಾವುದನ್ನು ನನ್ನ ಅಂದರೆ
ಆಲ್ರೆಡಿ ಕಾಲ್ಸ್ ಬಂದಿದೆಯಾ?
ಚರ್ಚೆಗಳಾಗ್ತವೆ, ಆಸಕ್ತಿದಾಯಕವಲ್ಲದ ಪ್ರಪೋಸಲ್ಗಳು ಬರ್ತವೆ.
ಹಾಂ, ತುಂಬ ದೊಡ್ಡ ದೊಡ್ಡ ಕೆಲವು ಪೊಲಿಟಿಷಿಯನ್ಸ್ ನಿಮಗೆ ಮೆಸೇಜ್ ಕಳಿಸಿದ್ದಾರೆ, ಆಡಿಯೋ ಮೆಸೇಜು, ಅದನ್ನು ಅಪ್ಲೈ ಮಾಡ್ತೀನಿ ಸರ್.
ಓಕೆ,
ನೋಡಿ ಸ್ವಾಮಿ ಅಜಿತ್ ಅವರೇ, ನಿಮ್ಮನ್ನು ತುಂಬಾ ವರ್ಷಗಳಿಂದ ನೋಡ್ತಾ ಬಂದಿದ್ದೇನೆ. ನೀವು ಒಂಥರ ಮಾಧ್ಯಮ ಲೋಕದಲ್ಲಿ ಒಳ್ಳೆ ಸಂಘಟನೆಕಾರ. ನಮ್ಮ ಸಂಘಟನೆ ಹುಡುಗರು ಎಲ್ಲರೂ ನಿಮ್ಮ ಅಭಿಮಾನಿಗಳೇ. ಬನ್ನಿ, ಒಮ್ಮೆ ಕೂತು ಮಾತಾಡೋಣ. ಹೈಕಮಾಂಡ್ಗೆ ಹೇಳಿ ಒಂದೊಳ್ಳೆ ಸ್ಥಾನಮಾನ ಕೊಡಿಸ್ತೇನೆ. ವಯಸ್ಸಿದೆ, ಬಳಸ್ಕೊಳ್ಳಿ.
ನಮಸ್ಕಾರ ಬ್ರದರ್. ಬ್ರದರ್, ನಿಮ್ಮ ಬಗ್ಗೆ ಹೇಳ್ತಕ್ಕಂಥ ಅವಶ್ಯಕತೆಗಳಿಲ್ಲ. ಇವತ್ತು ಇಡೀ ಕರ್ನಾಟಕ ಗೊತ್ತು. ಏನೋ ಒಂದು ಎಲ್ಲ ರಾಜಕಾರಣಿಗಳ ಸರಿ ತಪ್ಪುಗಳನ್ನು ತಾವು ಸರಿಯಾಗಿ ವಿಮರ್ಶೆ ಮಾಡ್ತೀರಿ. ನಮ್ಮ ತಂದೆಯವರ ಹತ್ರ ಮಾತಾಡಿ ನಮ್ಮ ಪಕ್ಷದಲ್ಲಿ ಒಂದೊಳ್ಳೆ ಸ್ಥಾನಮಾನ ಕೊಡಿಸೋದು ನನ್ನ ಜವಾಬ್ದಾರಿ ಬ್ರದರ್. ಇಲ್ಲಿ ಫೋನಲ್ಲೆಲ್ಲ ಬೇಡ, ಬನ್ನಿ ಮನೆಗೆ ಮಾತಾಡೋಣ.
ಹೇಗಿದ್ದೀರಿ? ನೋಡಿದ್ದೀರಿ ನಿಮ್ಮ ಕಾರ್ಯಕ್ರಮಗಳನ್ನ. ನೀವು ಒಳ್ಳೆ ರಾಜಕಾರಣಿ ಆಗ್ಬೋದು. ನೀವು ಎಲ್ಲ ತಿಳ್ಕೊಂಡಿದ್ದೀರಿ. ಬನ್ನಿ ನಮ್ಮ ಪಕ್ಷಕ್ಕೆ, ನಿಮಗೆ ಸ್ವಾಗತ. ಒಂದೊಳ್ಳೆ ಮಂತ್ರಿ ಸ್ಥಾನ ಮಾತಾಡ್ಸಿ ಕೊಡಿಸ್ತೀನಿ. ಆಮೇಲೆ ನಮ್ಮ ಮೇಲೆ ಏನು ಪ್ರಶ್ನೆ ಮಾಡಬೇಡಪ್ಪ. ಆ.
ಇದನ್ನು d k shivakumar ಆವಾಗವಾಗ ಹೇಳ್ತಿರ್ತಾರೆ ನನಗೆ, ನಮ್ಮ ಪಕ್ಷದಲ್ಲಿರ್ಬೇಕು ನಿಮ್ಮಂಥವ್ರು.
ನಾನು ನಿಮ್ಮ ನೋಡ್ತಾ ಇದ್ದೆ, ನಿಮ್ಮ ಕೊಡೋಕೆ ನಾನು ಧಾರವಾಡ ಬಂದರೆ ನಮ್ಮ ಪಾರ್ಟಿಗೆ ಅಂತ.
ಕಟ್ಟಾವಕ್ಕಿದೆ.
ನೀವು ಒಳ್ಳೆ ಫೇಸು ನೀವು. ನನಗೆ I like your argument, I like your knowledge. ನಿಮ್ಮಂಥವ್ರನ್ನ ನನ್ನ ಜೊತೆ ಇಟ್ಕೋಬೇಕು ಅಂತ ಆಸೆ.
ಧಾರವಾಡಕ್ಕೆ ಎಂ ಪಿ ಟಿಕೆಟ್ ನಿನಗೆ ಕೊಡ್ಬೇಕು ಅನ್ಕೊಂಡಿದ್ದೆ ನಾನು ಅಂತವ್ರು.
ಯಾರು ಆಫರ್ ತೊಗೊತೀರಾ ಸರ್?
ಹಾಂ, ಬೇಡಪ್ಪ, ಬಡವ ನೀನು ಮಡಗದಂಗೆ ಇರುವಂತಾರೆ.
ಯಾರು ಆಫರ್ ತೊಗೊತೀರಾ? ಯಾರ ಆಫರು ಬೇಡ ಸರ್.
ಯಾರ ಆಫರು ಬೇಡ.
ನಿಮ್ಮಲ್ಲಿ ಸಿಕ್ಸ್ಟಿ ಸೆಕೆಂಡ್ಸ್ ವಿತ್ ಭಾವನಾ ಅಂತ ಬರುತ್ತೆ, ಒಳ್ಳೆ ಸೆಗ್ಮೆಂಟ್. ಪಟ ಪಟ ಕ್ವಶನ್ಸ್ ಕೇಳ್ತಾರೆ, ಒನ್ ವರ್ಡಲ್ಲಿ ಆನ್ಸರ್ ಹೇಳಬೇಕು. ಸೊ ನಂದ್ರಲ್ಲಿ ಸಿಕ್ಸ್ಟಿ ಸೆಕೆಂಡ್ಸ್ ಅಲ್ಲ, ಅದು may be three sixty seconds ಆಗ್ಬೋದು, ಬಟ್ ಕ್ವಶನ್ಸ್ ಇದೆ, ಆನ್ಸರ್ ಮಾಡ್ಬೋದಾ?
ಓಕೆ ಓಕೆ ಆಗಲಿ.
ಓಕೆ, ಒನ್ ವರ್ಡಲ್ಲಿ ಆನ್ಸರ್ ಮಾಡಿ ಸರ್.
ಹ್ಞೂ.
ಹೆಂಡತಿ,
ನಿರಾಭರಣ ಸುಂದರಿ,
ಸಿನಿಮಾ, ನ್ಯೂಸ್,
ಮನರಂಜನೆ, ಬದುಕು,
ರಾಜಕೀಯ,
ರಾಜಕೀಯ ಆಸಕ್ತಿ,
ಡಾಕ್ಟರ್ ರಾಜ್ಕುಮಾರ್,
ಬಬ್ರುವಾಹನ,
ದುಡ್ಡು,
ದುಡ್ಡು, ಅರ್ಥ ಆಗಿಲ್ಲ,
ಮ್ಯೂಸಿಕ್, ಮೋದಿ,
ಸಮಾಧಾನ, ಭವಿಷ್ಯ,
ರಾಹುಲ್ ಗಾಂಧಿ,
ಪ್ರಶ್ನಾರ್ಥಕ,
ajith hanumakkanavar. ಆಶ್ಚರ್ಯ ಸೂಚಕ ಚಿಹ್ನೆ.
ಉದ್ಗಾರ ವಾಚಕ. ಅಂದರೆ ಅನೇಕಾಂತವಾದ ಅಂತ ಒಂದು ಬರುತ್ತೆ, ಯಾರು ಎಲ್ಲೆಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೋ ಆಯಾ ಥರ ಒಂದು ಬೆಟ್ಟ ಕಾಣಿಸುತ್ತಂತೆ. ಹಂಗೆ ಅಜಿತ್ ಹನುಮಕ್ಕನವರು ಹಾಗೆ ಒಂದು ಕಡೆ ನಿಂತ್ಕೊಂಡು ನೋಡಿದ್ರೆ ಒಂದೊಂದು ಥರ ಕಾಣಿಸ್ತಾರೆ.
ಹಾಂ ಹಾಂ ಸ್ಕೂಲಲ್ಲಿ ನಿಮಗೆ ಪಾಠ ಮಾಡಬೇಕಾದ್ರೆ ಯಾರಾದರೂ ಈ ಪ್ರಶ್ನೆಗೆ ಉತ್ತರ ಕೊಡಿ ಅಂದರೆ ಎಲ್ಲ ಪ್ರಶ್ನೆಗೂ ಕೈ ಎತ್ತುತ್ತೀರಾ ನೀವು ಅಂತ?
ಮ್ಯಾಥ್ಸಲ್ಲಿ ಮಾಡ್ತಿರ್ಲಿಲ್ಲ, ಬಟ್ ಬೇರೆ ಸಬ್ಜೆಕ್ಟಲ್ಲಿ ಮಾಡ್ತಿದ್ದೆ.
ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ ಕೈ ಎತ್ಬಿಡ್ತಿದ್ರಾ?
ಹೌದು.
ಸರ್, ಸಿನಿಮಾಲಿದ್ರೆ ಅಥವಾ ಮೀಡಿಯಾಲಿದ್ರೆ ಹೆಣ್ಣು ಕೊಡೋಕೆ ಹಿಂದೆ ಮುಂದೆ ನೋಡ್ತೀರ ಜನ? ಯಾ ಓ ಹೌದು.
ಸಿನಿಮಾಲೂ ನೋಡ್ತಾರಾ? ಹೌದಾ? ಇದು ಗೊತ್ತಿರಲಿಲ್ಲ ನನಗೆ, ಬಟ್ ಮೀಡಿಯಾದಲ್ಲಿದ್ದರೆ ಡೆಫಿನೆಟ್ಲಿ ನೋಡ್ತಾರೆ.
ಅಲ್ಲ, ನಂಗೆ ಮದುವೆ ಆಗ್ಬಿಟ್ಟಿದೆ ಲಕ್ಕಿ, ನೀವು ಮದುವೆ ಆಗ್ಬಿಟ್ಟಿದ್ದೀರಾ ಲಕ್ಕಿ, ಈಗಿನವ್ರ ಪರಿಸ್ಥಿತಿ. ಸೊ ನಿಮ್ಮ ಪ್ರಕಾರ ಯಾಕಿರ್ಬೋದು ಅನ್ಸುತ್ತೆ, ಅಥವಾ ಅವ್ರಿಗೇನು ಸಜೆಷನ್ ಕೊಡ್ತೀರಾ?
ಇಲ್ಲ, ಹಿಂದೆ ಮುಂದೆ ನೋಡೋದು ಕರೆಕ್ಟ್ ಅವರು.
ಹ್ಞೂ
ಈಗ ತಂದೆ ತಾಯಿಗೆ ಮಗಳು ಖುಷಿಯಾಗಿರಲಿ ಅಂತಿರುತ್ತೆ, ಸಹಜ ಅದು.
ಹಾಂ
ಈಗ ಅಳಿಯಾದವನು ವಾರಕ್ಕೆ ಐದೇ ದಿವಸ ಕೆಲಸ ಮಾಡಬೇಕು, ಎರಡು ದಿವಸ ಮನೇಲಿ ಇರಬೇಕು, ವೀಕೆಂಡಲ್ಲಿ ಮಗಳನ್ನ ಹೊರಗಡೆ ಕರ್ಕೊಂಡು ಹೋಗ್ಬೇಕು, ವರ್ಷಕ್ಕೊಂದೆರಡು ಟ್ರಿಪ್ ಮಾಡಿಸ್ಬೇಕು, ಆ ಥರದ್ದೆಲ್ಲ ಕನಸುಗಳಿರ್ತವೆ.
ಹಾಂ ಹ್ಞೂ
ಮತ್ತು ತುಂಬ ಬೇಗ ಬೇಗ ದುಡ್ಡು ಮಾಡಿ ಬೇಗ ಬೇಗ ಮನೆ ಕಟ್ಟಿಸ್ಬೇಕು, ಆ ಥರದ್ದೆಲ್ಲ ಇರುತ್ತೆ.
ಮಿ ಹ್ಞೂ
ಮೀಡಿಯಾದಲ್ಲಿದ್ದವ್ರಿಗೆ ಮಗಳನ್ನು ಕೊಟ್ಟರೆ ಅದೆಲ್ಲ ಆಗೋದಿಲ್ಲ.
ಹ್ಞೂ
ಅದು ಕರೆಕ್ಟ್. ಅದು ಹಿಂದೆ ಮುಂದೆ ನೋಡೋದು, ಮಗಳ ಮೇಲೆ ಪ್ರೀತಿ ಇದ್ದವರು ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ ಯಾಕೆ ಇವಾಗ ಅಜಿತ್ ಹನುಮಕ್ಕನವ್ರು ಚೆನ್ನಾಗೇ ಸೆಟ್ಲ್ ಆಗಿದ್ದಾರಪ್ಪ?
ಬಟ್ ನಾನು ಮದುವೆ ಆದಾಗ ಮದುವೆ ಆದಾಗಿರಲಿಲ್ಲ
ಹ್ಞೂ ಹ್ಞೂ ಸೊ ವೆಲ್ ಸೆಟಲ್ಡ್ನ ನೋಡಿ ಕೊಡಿ ಅಂತ. ಹಾಗಾದ್ರೆ ಮೀಡಿಯಾದಲ್ಲಿ ವೆಲ್ ಸೆಟಲ್ಡ್ ಅನ್ನೋ ವರ್ಡು
ಇರುತ್ತೆ. ಈಗ ಬೇರೆ ಫೀಲ್ಡಲ್ಲಿ ನೂರು ಜನ ಒಂದು ಫೀಲ್ಡಿಗೆ ಬಂದರೆ ಐವತ್ತು ಜನ ವೆಲ್ ಸೆಟಲ್ಡ್ ಆಗುವ ಪಾಸಿಬಿಲಿಟಿ ಇದ್ದರೆ ಮೀಡಿಯಾದಲ್ಲಿ ಇಬ್ಬರಿಗಿರುತ್ತೆ ಅಂತ.
ಹ್ಞೂ
ಹಾಗೆ ಪೊಸಿಷನ್ಸ್ ಕಡಿಮೆ ಇರ್ತವೆ, ಎತ್ತರಕ್ಕೆ ಇರೋ ಸಾಧ್ಯತೆಗಳು ಅಷ್ಟೇ ಕಡಿಮೆ ಆಗ್ತವೆ.
ಕಂಟೆಂಟು ಮತ್ತು ಅಗ್ರೆಷನ್ ಚೆನ್ನಾಗಿರಬೇಕು, ಆ ಆಟಿಟ್ಯೂಡ್ ಉಳಿಸ್ಕೋಬೇಕು ಅಂತ ಹೇಳಿ.
ಕಂಟೆಂಟ್ ಇರಬೇಕು, ಅಗ್ರೆಷನ್ ಇರಬೇಕು, ಟೈಮಿಂಗ್ ಕರೆಕ್ಟಾಗಿರಬೇಕು, ರಿಸ್ಕ್ ಟೇಕಿಂಗ್ ಇರಬೇಕು, ಎಲ್ಲ ಸೇರ್ಕೊಂಡು ಒಂದು it's a mixture of all.
ಹ್ಞೂ ಹ್ಞೂ Sir, ನಿಮ್ಮ ಕನ್ನಡ ಹ್ಯಾಂಡ್ ರೈಟಿಂಗ್ ನೋಡಬೇಕು ಅಂತ ಆಸೆ. ನೀವು ಕನ್ನಡ ಮಾತಾಡೋದು ನೋಡಿದ್ದೀವಿ, ಹ್ಯಾಂಡ್ ರೈಟಿಂಗ್ ನೋಡಬೇಕು ಅಂತ ಒಂದು ಆಸೆ ಸರ್.
ಖಂಡಿತ ಖಂಡಿತ.
ಬರಿಬೋದು ಏನಾದರೂ?
ಏನು ಬರೀಲಿ?
ಇತ್ತೀಚೆಗೆ ಬರೀತಿದ್ದೀರಾ ಸರ್ ಏನಾದರೂ?
ಬರಿತೀನಿ.
ಟೈಪ್ ಮಾಡೋದು ಬಿಟ್ಟು ಬರೀತಿದ್ದೀರಾ?
ನಾ ಟೈಪ್ ಮಾಡಿ ನಾನು ಟೈಪ್ ಮಾಡೋಕ್ಕೆ ಬರಲ್ಲ ನನಗೆ.
ಹೌದಾ? ಹಾಂ
ನಾ ಅಂದರೆ ಪರ್ಪ ನಂಗೆ ರವಿ ಬೆಳಗೆರೆ ಯಾವಾಗಲೂ ಹೇಳೋರು, ಕೈಯಿಂದ ಬರೀಬೇಕು ಬರೀಬೇಕು.
ಹಾಂ
ಒಬ್ಬೊಬ್ಬ ಲೇಖಕರದ್ದು ಒಂದೊಂದು ಅಭಿಪ್ರಾಯ. ಬಟ್ ನನಗೆ ಬರವಣಿಗೆನೇ ಬಾ ಜಾಸ್ತಿ ಸೆಟ್ ಆಗೋದು. ನಾನು ಅದಕ್ಕೋಸ್ಕರ ಒಳ್ಳೊಳ್ಳೆ ಪೆನ್ಗಳನ್ನು ಹುಡುಕ್ತೀನಿ.
ಹಾಂ
ನನಗೊಂದು ಪರ್ಟಿಕ್ಯುಲರ್ ಪೇಪರ್ ಇಷ್ಟ.
ಹ್ಞೂ
ಆ ಪೇಪರಲ್ಲಿ ಬರೆದ್ರೆ ತುಂಬ ಚೆನ್ನಾಗಿ ಅಂದರೆ ರೈಟಿಂಗ್ ಫ್ಲೋ ಬರುತ್ತೆ.
ಓ ಸೂಪರ್ಸ್ಟಿಷಿಯಸ್ ಆ ಥರ ನೀವು?
ಸೂಪರ್ಸ್ಟಿಷನ್ ಅಲ್ಲ, ನಂಗೆ I am more comfortable.
Okay.
Ravi Belagere ಒಂದು ರೋಲ್ ಪೇಪರ್ ಬಳಸ್ತಾಯಿದ್ರು, ಅವ್ರಿಗೋಸ್ಕರನೇ ಆ ಪೇಪರ್ ತಂದಿಡ್ತೀನಿ.
ಹ್ಞೂ
ನನಗೆ ನನಗೆ ಆ ಪೇಪರೇ ಅಭ್ಯಾಸ.
ಓಕೆ. ಹಾಂ ಹಾಂ ಹಾಂ
ಹಾಗೆ ಆಸೆ ಎಂಬ ತಳೆ ಒಡದೆ ದೋಣಿಯಲ್ಲಿ ದೂರ ತೀರಯಾನ, ಯಾರ ಲೀಲೆಗೋ ಯಾರೋ ಏನೋ ಗುರಿ ಇಡದೆ ಬಿಟ್ಟ ಬಾಣ.
ತುಂಬ ಡೀಪ್ ಇದೆ ಸರ್ ಇದು.
ಓಹ್
Okay, news hour with Ajit ಕೇಳಿದ್ದೀರಾ. ಈಗ ಸ್ಪೆಷಲ್ ಅವರ್ ವಿತ್ ಕೀರ್ತಿ ಅಂತ ಒಂದು ವಿಶೇಷ ಪ್ರಯತ್ನ. ನಮ್ಮ ನ್ಯೂಸ್ ಚಾನೆಲ್ಗಳು ಮತ್ತು ನ್ಯೂಸ್ ರೀಡರ್ಸ್ಗಳ ಬಗ್ಗೆ ಇರುವಂತಹ ಕೆಲವೊಂದು ಪ್ರಶ್ನೆಗಳು, ಅದನ್ನು ನೇರವಾಗಿ ನಾನು ಅಜಿತ್ ಹನುಮಕ್ಕನವರವ್ರನ್ನ ಕೇಳ್ತಾ ಇದ್ದೀನಿ, ಅವರು ಉತ್ತರ ಕೊಡುತ್ತಾರೆ.
ಎಸ್.
ಓಕೆ ಸರ್, ನಿಮ್ಮ ಮೊದಲನೇ ಪ್ರಶ್ನೆ, ನ್ಯೂಸ್ ಚಾನೆಲ್ಗಳಲ್ಲಿ ಕೆಲವೊಂದು ಸರಿ ಬರುತ್ತೆ, ಮರ ಬಿದ್ದು ದಲಿತ ಸಾವು, ಮರ ಬಿದ್ದು ಈ ಜಾತಿಯವ್ರ ಸಾವು, ಬ್ರಾಹ್ಮಣ ಸಾವು, ಗೌಡ ಸಾವು, ಏನೋ ಈ ಥರ ಎಲ್ಲ ಬರುತ್ತೆ. ಮರಕ್ಕೆ ಗೊತ್ತಿರುತ್ತಾ ದಲಿತನ ಮೇಲೆ ಬೀಳ್ತೀನ ಬ್ರಾಹ್ಮಣನ ಮೇಲೆ ಬೀಳ್ತೀನ ಅಂತ?
ಇಲ್ಲ, ನಾನು ಬ್ರಾಹ್ಮಣನ ಸಾವು, ದಲಿತ ಏನೋ ಒಕ್ಕಲಿಗ ಸಾವು ಆ ಥರದ್ದು ನೋಡಿಲ್ಲ. ಬಟ್ ದಲಿತ ಸಾವು ನೋಡಿದ್ದೀನಿ. ಬಟ್ ಕಾನ್ಫಿಡೆಂಟಾಗಿ ಹೇಳ್ತೀನಿ, ನಾನು ಯಾವತ್ತೂ ಅಂಥ ಜರ್ನಲಿಸಮ್ ಮಾಡಿಲ್ಲ.
ಹಾಂ ಹಾಂ ಹೌದು, ಹೌದಾ?
ಮರಕ್ಕೇನು ಗೊತ್ತಿರುತ್ತೆ ರೀ, ಆನೆ ತುಳಿದು ದಲಿತ ಸಾವು ನೋಡಿದ್ದೀನಿ ನಾನು. ಆನೆ ಗೊತ್ತಿರ್ತಾನೆ.
ನಾನು ಇದು ನೋಡಿದ್ದೀನಿ, ರಸ್ತೆ ಅಪಘಾತದಲ್ಲಿ ದರ್ಶನ್ ಅಭಿಮಾನಿ ಸಾವು ಅಂತ.
ಹೌದು, ಇದು ಅದು
ಯಾಕೆ ಅಂದ್ರೆ ಅವನು ಯಾರೋ ಲೋಹಿತ್ ಅಂತ ಗುರುತಿಸಲಾಗಿದೆ ಅಂತ ಹಾಕ್ಬೋದು, ಯಾಕೆ ಅಂಥವ್ರನ್ನ ಆ ಥರ ತಗೊಂತಾರೆ ಅಂತ?
ಹೌದು ಹೌದು. ಹ್ಞೂ, ಅದು ನೀವು ನ್ಯೂಸ್ ಚಾನಲಲ್ಲಿ ಬರ್ತಾ ಇರೋ ಟ್ಯಾಲೆಂಟ್ಗಳನ್ನು ನೋಡಿದ್ರೆ, ಯಾವುದೋ ಒಂದು ಚಾನಲಲ್ಲಿ ಬ್ರೇಕಿಂಗ್ ನೋಡ್ತಾ ಇದ್ದೆ ನಾನು, ರೌಡಿಯ ಮನೆಯ ಮೇಲೆ ದಾಳಿ, ಪಿಸ್ತೂಲು ಮತ್ತು ನಿಯತಕಾಲಿಕೆಗಳ ವಶ ಅಂತ ಬಂತು.
ಹಾಂ
ನಾನು ಇದು ಯಾವ ನಿಯತಕಾಲಿಕೆ ವಶ, ಇದೇನಿದು? ನಾ ಕೇಳಿದೆ, ಏನೇನು ಪೊಲೀಸ್ ಫೋನ್ ಮಾಡಿ ಕೇಳಿದೆ, ಏನೇನು ಸೀಸ್ ಮಾಡ್ಕೊಂಡಿದ್ದೀರಿ ಅಂತ. ಸರ್ ಪಿಸ್ತೂಲು ಮ್ಯಾಗಝಿನ್ಸ್ ಅಂದರು ಅವರು.
ಅದಕ್ಕೆ ನಿಯತಕಾಲಿಕೆ ಅಂತ ಹಾಕ್ಬಿಟ್ರು
ಯಾವುದೋ ಪುಣ್ಯಾತ್ಮದನ್ನ ಯಥಾವತ್ತಾಗಿ ಟ್ರಾನ್ಸ್ಲೇಟ್ ಮಾಡಿ ಮ್ಯಾಗಝಿನ್ಸ್ ಇರೋದನ್ನು ನಿಯತಕಾಲಿಕೆ ಅಂತ ಮಾಡ್ಬಿಟ್ಟ.
ಸರ್. ನಾಳೆ ಸಂಜೆ ಒಬ್ಬ ಸಚಿವನ ಕರ್ಮಕಾಂಡ ಕಾಮಕಾಂಡ ಪುರಾಣವನ್ನ ಬಯಲು ಮಾಡ್ತೀವಿ ನಾಳೆ ಸಂಜೆ ಐದು ಗಂಟೆಗೆ ನಮ್ಮಲ್ಲಿ ಮಾತ್ರ ಅಂತ ಇವತ್ತು ಸಾಯಂಕಾಲ ಐದು ಗಂಟೆಗೆ ಪ್ರೋಮೋ ಹಾಕ್ತೀರಾ?
ಹ್ಞೂ, ನಾ ಹಾಕಲ್ಲ, ನಾನು ಹಾಕಿಲ್ಲ, ನಾವು ಹಾಕಿಲ್ಲ, ಹಾಕ್ತಾರೆ.
ಹಾಂ, ಸಾಮಾನ್ಯವಾಗಿ ಹಾಕ್ತಾರೆ.
ಎಸ್,
ಸೊ ನಾಳೆ ಸಂಜೆ ಐದು ಗಂಟೆಗೆ ಸಚಿವನ ಕಾಮಕಾಂಡ ಬಯಲು ಅಂತ ಇವತ್ತು ಸಂಜೆನೆ ಪ್ರೋಮೋ ಬರುತ್ತೆ. ನಾಳೆ ಸಂಜೆವರೆಗೂ ಏನಾಗ್ತಾ ಇರುತ್ತೆ ಅಂತ?
ಅದನ್ನು ಮಾಡಿದವ್ರಿಗೆ ಕೇಳ್ಬೇಕು ನೀವು. Wrong way of doing journalism, ಹಂಗೆ ಮಾಡಬಾರ್ದು.
ಹಾಂ
ಈಗ ನಾವು ಹಾಕ್ತೀವಿ, ಏನೋ ಒಂದು ದೊಡ್ಡ ಸುದ್ದಿ ಬಂದಿರುತ್ತೆ, ಮಹಾ ಎಕ್ಸ್ಕ್ಲೂಸಿವ್ ನಮ್ಮಲ್ಲಿ ಮಾತ್ರ ನೋಡ್ತಾ ಇರಿ ಅಂತ.
ಹಾಂ
ಹಾಗೆ ಈ ನಾಳೆ ಸಂಜೆ ಸಚಿವನ ಕರ್ಮಕಾಂಡ ಬಯಲು ಒಂದು, ನಾಳೆ ಸಂಜೆ ಅವ್ರು ನಿಜವಾಗ್ಲೂ ಬಯಲು ಮಾಡಿದ್ರೆ ಅದು ಒಳ್ಳೆಯದು.
ಹ್ಞೂ ಹ್ಞೂ ಹಾಂ ಹಿಂದಿ ಹೇರಿಕೆಗಳ ಬಗ್ಗೆ ನ್ಯೂಸ್ ಚಾನಲ್ಗಳು ಮಾತಾಡೋದು, ತುಂಬ ಹಿಂದಿ ಹೇರಿಕೆ ಆಗಬಾರ್ದು, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಇರಬೇಕು ಅಂತ. ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಆದಾಗ ಮಾತ್ರ ರಾಮಲಲ್ಲಾ ಪ್ರತಿಷ್ಠಾಪನೆ ಆಯಿತು ಅಂತ ಎಲ್ಲ ನ್ಯೂಸ್ ಚಾನಲ್ಗಳಲ್ಲೂ ಬಂತು.
ನಮಗೆ ರಾಮಲಲ್ಲ ಅನ್ನೋ ವರ್ಡ್ ಕೇಳಿದೆ ಇತ್ತೀಚೆಗೆ, ನಾನಂತೂ ನಾನು ಕೇಳಿರಲಿಲ್ಲ.
ಹೌದು ಹೌದು.
ಸೊ ಅದು ಹಿಂದಿ ಹೇರಿಕೆ ಅಲ್ವಾ?
ಇಲ್ಲ, ಹಿಂದಿ ಹೇರಿಕೆ ಅಲ್ಲ. ಕೆಲವು ಹೆಸರುಗಳನ್ನು ಶಬ್ದಗಳನ್ನು ಆಯಾ ಭಾಷೆಯಲ್ಲಿ ಹೇಳಿದ್ರೆ ಅದು ಕರೆಕ್ಟಾಗಿ ಕನ್ವೆ ಆಗೋದು.
ಹಾಂ. ಅಲ್ಲ, ನಮ್ಮಲ್ಲಿ ಬಾಲರಾಮ ಅನ್ನೋ ಪದ ಇತ್ತು.
ಈಗ ಅಲ್ಲ, ಡೆಫಿನೆಟ್ಲಿ ಇತ್ತು, ಡೆಫಿನೆಟ್ಲಿ ಇತ್ತು. ಈಗ ಅಜಿತ್ ಅನ್ನೋ ಶಬ್ದ ಯಾವುದೋ ಭಾಷೆಯಲ್ಲಿ ಇಲ್ಲ ಅನ್ನುವ ಕಾರಣಕ್ಕಾಗಿ ಅಜಿತನ ಟ್ರಾನ್ಸ್ಲೇಷನನ್ನು ನಾನು ಹಾಕ್ತೀನಿ ಅಂತಂದರೆ ಸೋಲಿಲ್ಲದವನು ಅಂತ ಹಾಕ್ತೀನಿ, ಅನ್ಬೀಟೇಬಲ್. ಈಗ ಅಜಿತನ ಟ್ರಾನ್ಸ್ಲೇಷನ್ ಅನ್ಬೀಟೇಬಲ್ ಅಂತ ಬರೆದ್ರೆ ಅದು ಹೆಸರಾಗುತ್ತಾ ಅಂತ ಹಾಂ
ಹೌದು ಹೌದು ಹೌದು. ಅಲ್ಲ, ಅಂದ್ರೆ ನಾವು ಬಾಲರಾಮನ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ, ಅದಕ್ಕೆ ರಾಮಲಲ್ಲ ಅಂತ ಕರೀತಾ ಇದ್ದಾರೆ ಅಂತ ಹೇಳ್ಬೋದಾಗಿತ್ತಾ?
ಹೇಳಬಹುದಾಗಿತ್ತು, ಇಲ್ಲ ಅಂತ ಹೇಳಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಬಟ್ ನೋಡಿ, ನೀವು ಆಕ್ಸ್ಫರ್ಡ್ ಡಿಕ್ಷನರಿ ನೂರು ವರ್ಷದಿಂದ ಇವತ್ತಿನ ತನಕ ಎಷ್ಟು ಸೈಜ್ ಜಾಸ್ತಿ ಆಗಿದೆ ಮತ್ತು ಆ ಹೊಸ ಶಬ್ದಗಳೆಲ್ಲ ಎಲ್ಲಿಂದ ಬಂದು ಅಂದರೆ ಬೇರೆ ಬೇರೆ ಭಾಷೆಯಿಂದ ತಗೊಂಡ್ರು ಆ ಶಬ್ದವನ್ನು.
ಹ್ಮ್ ಹ್ಮ್
ಬಹುಶಃ ಇಂಗ್ಲೀಷ್ ಭಾಷೆಗೆ ಅದೊಂದು ಉದಾರತೆ ಇದೆ, ಈ ಎಲ್ಲ ಶಬ್ದಗಳನ್ನು ತಮ್ಮವನ್ನಾಗಿ ಮಾಡಿಕೊಳ್ಳೋ ಉದಾರತೆ ಇದೆ.
ಕರೆಕ್ಟ್.
ಹಂಗೆ ಯಾವುದೋ ಒಂದು ಶಬ್ದ ಹೊರಗಡೆಯಿಂದ ಬಂದು ನಮ್ಮ ಶಬ್ದ ಆಗುತ್ತೆ ಅನ್ನೋದಿದ್ರೆ ಅದು ಭಾಷೆಯ ಬೆಳವಣಿಗೆ.
ಹ್ಮ್ ಕರೆಕ್ಟ್.
ಅದು ಬಾಲರಾಮ ರಾಮಲಲ್ಲ ವ್ಯತ್ಯಾಸ ಅಂತ ಖಂಡಿತವಾಗ್ಲೂ ಇಲ್ಲ. ನಾನು ಅದನ್ನು ಹಿಂದಿ ಹೇರಿಕೆ ಲೆವೆಲ್ಗೆ ಆ ಲೆವೆಲ್ಗೆ ಡಿಬೇಟ್ ತಗೊಂಡು ಹೋಗಬೇಡಿ.
ಹ್ಮ್ <laughs> ಓಕೆ. ನೀವು ಯಾರಿಗೆ ಓಟ್ ಹಾಕಿದ್ರಿ ಸರ್ ಈ ಸಲ?
ರಹಸ್ಯ ಮತದಾನ,
ರಹಸ್ಯ ಮತದಾನ. ಮತ್ತೆ ಯಾಕೆ ಜನರ ಮುಂದೆ ಹೋಗಿ ಮೈಕ್ ಹಿಡಿತೀರಾ ಈ ಸಲ? ಯಾರಿಗೆ ಓಟ್ ಹಾಕ್ತೀರಾ, ನಿಮ್ಮೂರಲ್ಲಿ ಯಾರು ಗೆಲ್ತಾರೆ ಅಂತ?
ಅಭಿಪ್ರಾಯ ಕೇಳಬೇಕು ಅಂತ. ನೀವು ಅಭಿಪ್ರಾಯ ಕೇಳಿ, ನಾ ಹೇಳ್ತೇನೆ.
ನಾನು ಅದೇ ಕೇಳಿದೆ. <laughs>
ಅಭಿಪ್ರಾಯ ಕೇಳಿ, ಓಟ್ ಯಾರಿಗೆ ಹಾಕಿದ್ರಿ?
ಓಟ್ ಯಾರಿಗೆ ಹಾಕಿದ್ರಿ ಅಂತ ಕೇಳಬಾರ್ದ? ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ?
ಸದ್ಯದ ಸಿಚುವೇಶನ್ ನೋಡಿದ್ರೆ ಅಂದರೆ B J P single largest party ಆಗುತ್ತೆ, ಮೆಜಾರಿಟಿ ಕ್ರಾಸ್ ಮಾಡ್ಬೋದು ಅಂತ ಸರ್ವೆಗಳು ಹೇಳ್ತಾ ಇದ್ದಾವೆ.
ಹಾಂ ಹಾಂ
ಕರ್ನಾಟಕದಲ್ಲೂ single largest party B J P ಆಗುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಇದುವರೆಗಿನ ಎಲ್ಲ ಸರ್ವೆಗಳು ಅದನ್ನ ಹೇಳ್ತಾ ಇದ್ದಾವೆ.
ಓಕೆ. ಒಬ್ಬ ನ್ಯೂಸ್ ಎಡಿಟರ್ ಇನ್ ಚೀಫು ಯಾವುದೋ ಒಂದು ಪಕ್ಷದ ಪರವಾಗಿ ಮಾತನಾಡೋದು ಎಷ್ಟು ಸತ್ಯ? ಎಷ್ಟು?
ಪಕ್ಷದ ಪರವಾಗಿರಬಾರ್ದು, ಬಟ್ ಯಾವುದೋ ಒಂದು ಪಕ್ಷ ಒಂದು ಸರಿಯಾದ ಕೆಲಸ ಮಾಡಿದೆ ಅಂದರೆ ಸರಿಯಾದ ಕೆಲಸ ಅಂತ ಹೇಳಬೇಕು, ತಪ್ಪು ಕೆಲಸ ಅಂದರೆ ತಪ್ಪು ಕೆಲಸ ಅಂತ ಹೇಳಬೇಕು.
ಹಾಂ ಹ್ಞೂ ಓಕೆ.
ನೀವು ಅದನ್ನ ನಾನು ಒಬ್ಬ ಜರ್ನಲಿಸ್ಟು ಆದ್ದರಿಂದ ನಾನು ಪಕ್ಷದ ಪರವಾಗಿರಬಾರ್ದು ಅಂತ ಒಳ್ಳೆ ಕೆಲಸನೂ ಕೆಟ್ಟ ಕೆಲಸ ಅಂತ ಹೇಳೋದಕ್ಕೆ ಹೋದರೆ ನೀವು ಜಸ್ಟಿಫಿಕೇಷನ್ ಕೊಡ್ತಿಲ್ಲ ಅಂತ.
ಹಾಂ ಕರೆಕ್ಟ್.
ಹಾಗೆ ಕೆಟ್ಟ ಕೆಲಸನೂ ಒಳ್ಳೆ ಕೆಲಸ ಅಂದರೂ ನೀವು ನಿಮ್ಮ ವೃತ್ತಿಗೆ ಜಸ್ಟಿಫಿಕೇಷನ್ ಕೊಡ್ತಿಲ್ಲ ಅಂತ.
ಹೌದು. ಕಾಂಗ್ರೆಸ್ ಬಗ್ಗೆ ಮೂರು ಒಳ್ಳೆ ವಿಚಾರ ಹೇಳಿ ಸರ್.
ಮೂರು ಒಳ್ಳೆ ವಿಚಾರ.
ಹ್ಞೂ
ಒಂದು, ಅತ್ಯಂತ ಪುರಾತನವಾದ ರಾಜಕೀಯ ಪಕ್ಷ, ಹಿಸ್ಟ್ರಿ ಇದೆ ಅದಕ್ಕೆ.
ಹ್ಞೂ ಹ್ಞೂ
ಭಾರತದ ಸ್ವಾತಂತ್ರ್ಯಕ್ಕೆ ಕಾಂಗ್ರೆಸ್ನ ಕೊಡುಗೆ ಜಾಸ್ತಿ ಇತ್ತು.
ಹ್ಞೂ
ಅವರೇ ಸ್ವಾತಂತ್ರ್ಯ ತಂದು ಕೊಟ್ಟರು ಅಂತ ಹೇಳಲ್ಲ, ಜಾಸ್ತಿ ಇತ್ತು.
ಓಕೆ.
ಅಂದರೆ ಒಂದು ಮಾಸ್ ಮೂಮೆಂಟು ಆಗಿದ್ದು ಕಾಂಗ್ರೆಸ್ನಿಂದಾಗಿ.
ಹ್ಞೂ
ಅದರ್ವೈಸ್ ಅದು ಒಂದು ಅಪ್ಪರ್ ಕಾಸ್ಟ್ನ ರೆವಲ್ಯೂಷನರಿ ಮೂಮೆಂಟ್ ಮಾತ್ರ ಆಗಿತ್ತು ಸ್ವಾತಂತ್ರ್ಯ ಹೋರಾಟ.
ಹ್ಞೂ
ಕಾಂಗ್ರೆಸ್ನಿಂದಾಗಿ ಅದು ಜನಸಾಮಾನ್ಯರು ಒಳಗೊಳ್ಳುವಂಥ ಮೂಮೆಂಟ್ ಆಯಿತು. ಇನ್ನೊಂದು, ಉಳುವವನೇ ಭೂಮಿಯ ಒಡೆಯ ಕಾಂಗ್ರೆಸ್ ಈ ದೇಶಕ್ಕೆ ಮಾಡಿದ ಉಪಕಾರಗಳ ಪೈಕಿ ಅತಿ ದೊಡ್ಡ ಉಪಕಾರ.
Very nice. B J P ಬಗ್ಗೆ ಮೂರು ಒಳ್ಳೇದು ಹೇಳಿ.
ಬಿ ಜೆ ಪಿ ಇವತ್ತಿನ ಕಾಲದಲ್ಲಿ ಒಂದು ಕೇಡರ್ ಪಾರ್ಟಿ, ಲೀಡರ್ಗಳನ್ನು ಹುಟ್ಟಿಸೋದಕ್ಕೆ ಭಾಳ ಗಟ್ಟಿಯಾದ ವ್ಯವಸ್ಥೆ ಇದೆ ಅದರಲ್ಲಿ.
ಹ್ಞೂ ಹ್ಞೂ
ಆರ್ ಎಸ್ ಎಸ್ ಇರುವ ಕಾರಣಕ್ಕೆ ಲೀಡರ್ಗಳನ್ನು ಹುಟ್ಟಿಸೋದಕ್ಕೆ ಭಾಳ ಗಟ್ಟಿಯಾದ ವ್ಯವಸ್ಥೆ ಇದೆ. ಮತ್ತು ಅವರು ಡಿಸಿಷನ್ಗಳಲ್ಲಿ ಫರ್ಮ್ ಇದ್ದಾರೆ ಬಹುತೇಕ. ನಾನು ಎಲ್ಲ ಡಿಸಿಷನ್ಸು ಅಂತ ಹೇಳಲ್ಲ, ಬಹುತೇಕ ಡಿಸಿಷನ್ಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
Otherwise article three seventy abrogate ಆಗೋದೆಲ್ಲ ಸಾಧ್ಯನೇ ಇರಲಿಲ್ಲ. ಅದು ಅದು ಆ ಪಕ್ಷ ಇರೋದಕ್ಕೆ ಸಾಧ್ಯ ಆಯಿತು.
ಹ್ಞೂ ಹ್ಞೂ ಕರೆಕ್ಟ್. ನಿಮ್ಮ ಪ್ರಕಾರ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಇವರು ಒಳ್ಳೆ ಲೀಡರ್ ಆಗಬಹುದು ಅನ್ನೋ ಇಬ್ಬರು ಹೆಸರು, ಬಿ ಜೆ ಪಿಯಲ್ಲಿ ಮುಂದಕ್ಕೆ ಇವರಿಬ್ಬರು ಒಳ್ಳೆ ಲೀಡರ್ ಆಗ್ಬೋದು ಅನ್ನೋರು ಯಾರು?
ನಾನು ನಾನು ಯಾರ್ಯಾರು ಒಳ್ಳೆಯವರು ಅನ್ಕೊಂಡಿದ್ನೋ, ಯಾರ್ಯಾರು ಬ್ರೈಟ್ ಫ್ಯೂಚರ್ ಅನ್ಕೊಂಡಿದ್ನೋ ಅವರೆಲ್ಲ ಏನೇನೋ ಆಗಿ ಹೋಗ್ಬಿಟ್ರು. ಅದರಿಂದ ಹೆಸರುಗಳನ್ನು ಹೇಳಿಸ್ಬೇಡಿ ಈಗ.
ಒಬ್ಬ ಮನುಷ್ಯ ಡೈನಾಮಿಕ್ಕು ಪೊಲಿಟಿಕಲಿ ಮುಂದುವರಿತಾನೆ ಅಂತ ಅನ್ಕೊಂಡ್ರೆ ಆತ ಹಾಕ್ಕೊಂಡ್ರೆ ಕೇಸ್ಗಳನ್ನು ನೋಡ್ಬಿಟ್ರೆ ಗಾಬರಿ ಆಗುತ್ತೆ.
ಹಾಂ ಹಾಂ
ಆದ್ದರಿಂದ ಯಾರ ಮೇಲೂ ನನಗೆ ಹೋಪ್ಸ್ ಇಲ್ಲ ಮತ್ತು ಇಂಥವ್ರ ಹೆಸರು ಹೇಳಲಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ಒಳ್ಳೆ ಲೀಡರ್ ಆಗ್ತಾರೆ ಅಂತನೋ ಹೇಳೋಕ್ಕಾಗಲ್ಲ.
ಹ್ಞೂ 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 ನೀವೆಷ್ಟು ದುಡ್ಡು ಮಾಡಿದ್ದೀರಾ ಸರ್?
ಅದು ಸತ್ಯ ಆಗಲಿ ಅಂತ ದೇವರಲ್ಲ, ಅದೇನೋ ಮೇಲೆ ಕೂತ್ಕೊಂಡು ಯಾರೋ ದೇವರು ತಥಾಸ್ತು ತಥಾಸ್ತು ಅಂತಿರ್ತಾರಂತೆ, ಹಾಗೆ ತಥಾಸ್ತು ಅಂತ ಆಗಲಿ.
ಇತ್ತೀಚಿನ ಯುವಕರು ನ್ಯೂಸ್ ಚಾನಲ್ಗೆ ಬರಬೇಕು, ಜರ್ನಲಿಸ್ಟ್ ಆಗಬೇಕು ಅಂದರೆ ಅವ್ರಿಗೆ ಬೇಕಾ ಇರಲೇಬೇಕಾದಂಥ ಮೂರು ಕ್ವಾಲಿಟಿ ಏನು ಸರ್?
ಒಂದು ಕ್ಯೂರಿಯಾಸಿಟಿ ಇರ್ಬೇಕು ಎಲ್ಲದರ ಬಗ್ಗೆನೂ, ಎಲ್ಲದರ ಬಗ್ಗೆನೂ ಎಲ್ಲನೂ ತಿಳ್ಕೊಬೇಕು, ಅದು ಹೆಂಗೆ ಇದು ಹೆಂಗೆ, ಆ ಕ್ಯೂರಿಯಾಸಿಟಿ ಇರಬೇಕು.
ಹ್ಞೂ ಹ್ಞೂ
ಮತ್ತು ಭಾಷಾ ಶುದ್ಧತೆ ಇರಬೇಕು, ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರೆಯೋಕ್ಕೆ ಬರಬೇಕು, ಹಾರ್ಡ್ ವರ್ಕಿಗೆ ತಯಾರಾಗಿರ್ಬೇಕು.
ಹ್ಞೂ ಹ್ಞೂ
ನಾವು ವಾಚ್ ನೋಡ್ಕೊಂಡು ಕೆಲಸ ಮಾಡ್ತೀನಿ, ನೈನ್ ಅವರ್ ಶಿಫ್ಟ್ ಮಾಡ್ತೀನಿ, ಇವತ್ತು ಈ ಶಿಫ್ಟ್ ಆಯಿತು, ನಾಳೆ ಯಾವ ಶಿಫ್ಟು, ಈ ವಾರ ನನಗೆ ಯಾಕೆ ವೀಕ್ ಆಫ್ ಇಲ್ಲ, ಅದೆಲ್ಲನೂ ಬಿಟ್ಟು ಕೆಲಸ ಮಾಡ್ತೀನಿ ಅನ್ನುವಂಥವ್ರು ಇರಬೇಕು.
ಹ್ಞೂ ಹ್ಞೂ ಈಗ ನೀವು ನಿಮ್ಮ ನ್ಯೂಸ್ ಅವರಲ್ಲಿ ಒಂದಷ್ಟು ಜನ ಕೂತಿರ್ತಾರಲ್ಲ, ಅವ್ರಿಗೆ ಅಲ್ಲಿಗೆ ಬಂದು ಕೂತ್ಕೊಳ್ಳೋಕ್ಕೆ ಏನು ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡ್ಬೇಕಾ ಹೆಂಗೆ ಅದು?
ಇಲ್ಲ ಇಲ್ಲ, ನಾವು ರಾಜಕೀಯ ಪಕ್ಷಗಳವ್ರಿಗೆ ಹೇಳ್ತೀವಿ, ಮೂರು ಪಕ್ಷದವ್ರಿಗೆ ಹೇಳಿರ್ತೀವಿ, ಇವತ್ತಿಂಥ ಅತಿಥಿ ಇರ್ತಾರೆ, ನಿಮ್ಮ ಕಡೆಯಿಂದ ರಿಪ್ರೆಸೆಂಟೇಟಿವ್ನ ಯಾರು ಕಳಿಸಿ ಅಂತ.
ಹ್ಞೂ ಹಾಂ ಹ್ಞೂ ಹ್ಞೂ ಈಸಿಲಿ ಒಂದು ಟೂ ಅವರ್ಸ್ ಶೂಟ್ ಮಾಡ್ತೀರಾ ಅದನ್ನ?
ಅವರು ತಮ್ಮ ಕಾರ್ಯಕರ್ತರನ್ನ ಕಳಿಸ್ತಾರೆ. ಟೂ ಅವರ್ಸ್ ಮೇಲಾಗುತ್ತೆ, ಕೆಲವೊಂದು ಸಲ ಟೂ ಅವರ್ಸ್ ಮೇಲಾಗುತ್ತೆ.
ಓ, ಅಷ್ಟು ಹೊತ್ತು ನಿಂತಿರ್ತೀರಾ?
Format ಹೆಂಗಿರೋದು ಅಂದರೆ, ಅದು ನೋಡಿ, ಫಿಲ್ಲರ್ ಅಂತ ಶುರು ಮಾಡಿದ ಪ್ರೋಗ್ರಾಮ್ ಅದು.
ಹೌದು. ಹ್ಞೂ ಹ್ಞೂ
ಭಾನುವಾರ ನನಗೆ ಅಂದರೆ ವಾರಕ್ಕೊಂದಾರು ವೀಕ್ ಆಫ್ ಬೇಕು, ಯಾವತ್ತೋ ಒಂದು ದಿವಸ ಭಾನುವಾರ ಏನು ಮಾಡೋದು ಅಂದಾಗ ಯಾವುದಕ್ಕೂ ಇರಲಿ ಒಂದು ರೆಕಾರ್ಡೆಡ್ ಒಂದು ಶುರು ಮಾಡಿದ್ರೆ ಅದು ನ್ಯೂಸ್ ಅವರಲ್ಲಿ ಜಾಸ್ತಿ ವರ್ಕೌಟ್ ಆಗಿದ್ದೆ ಅದು.
ಒಂದು ರೆಕಾರ್ಡಿಂಗ್ ಪ್ರೋಗ್ರಾಮ್ ಸೂಪರ್ ವರ್ಕ್ ಆಗಿದೆ. ನ್ಯೂಸ್ ಚಾನೆಲ್ಗಳು ಕೋರ್ಟ್ ಆಗಿ ಕನ್ವರ್ಟ್ ಆಗಿದೆಯಾ?
ಸಮಾಜನೇ ಕೋರ್ಟ್ ರೀ.
ಹ್ಞೂ
ನ್ಯೂಸ್ ಚಾನಲ್ ಸಮಾಜದಿಂದ ಹೊರಗಿದೆಯಾ?
ಹ್ಞೂ ಹ್ಞೂ
ಸಮಾಜನೇ ಕೋರ್ಟು. ಎಲ್ಲದರ ಬಗ್ಗೆನೂ ಒಂದು ಅಭಿಪ್ರಾಯ ಇದೆ. ಸುಮ್ಮನೆ ನೀವು ರೋಡಲ್ಲಿ ಓಡಾಡ್ಕೊಂಡು ಕೇಳಿ ನೀವು ಈ ಜಗತ್ತಿನ ಯಾವ ವಿಷಯ ಕೇಳಿದ್ರೂ ಒಂದು ಅಭಿಪ್ರಾಯ ಇದೆ ಜನರಿಗೆ.
ಹೌದು.
ಆ ಅಭಿಪ್ರಾಯ ನ್ಯೂಸ್ ಚಾನಲಲ್ಲೂ ಇದೆ.
ಹ್ಞೂ
What is wrong in it?
Correct. ಅಂದರೆ ನನಗೆ ನನ್ನ ಪ್ರಕಾರ ನನಗೆ ನ್ಯೂಸ್ ಚಾನೆಲ್ ಅಂದರೆ ನಾನು ರಸ್ತೆಯಲ್ಲಿ ಹೋಗ್ತಾ ಇದ್ದೆ, ಎಲ್ಲೋ ಒಂದು ಅಪಘಾತ ಆಯಿತು ಅಥವಾ ಯಾರೋ ಒಬ್ಬ ಏನೋ ತಪ್ಪು ಮಾಡ್ದ, ಆ ವಿಚಾರ ಹಿಂಗಾಯ್ತು ಹಿಂಗೆ ಆಯಿತು ಅಂತ ನ್ಯೂಸಲ್ಲಿ ಬರಬೇಕು ಅಂತ.
ಹ್ಞೂ ಹ್ಞೂ ಅದಕ್ಕೆ ನ್ಯೂಸೇ ಬರಬೇಕು, ವಾಟ್ಸಪ್ಪಲ್ಲಿ ಬರುತ್ತೆ ನಿಮಗೆ.
ಹಾಂ, ಅಂದರೆ ನ್ಯೂಸಲ್ಲಿ ಅವ್ನು ಹಂಗೆ ಮಾಡಬಾರ್ದಿತ್ತು, ಹಿಂಗೆ ಮಾಡ್ದ, ಅವ್ನು ಯಾಕೆ ಹಂಗೆ ಮಾಡ್ದ, ಅವನಿಗೆ ಡಿಸಿಷನ್ನೇ ಕೊಟ್ಬಿಡ್ತಾ ಇದ್ದಾರಾ ಅಂತ, ಆ ಥರದ್ದು ಏನಾದ್ರು ಆಗ್ತಿದ್ಯಾ?
ಓಕೆ, ಪ್ರಜ್ವಲ್ ರೇವಣ್ಣ ಕೇಸನ್ನು ನೀವು ಡಿಸಿಷನ್ ಇಲ್ಲದೆ ಮಾ ನ್ಯೂಸ್ ಮಾಡಿ ತೋರಿಸಿ, ಅಭಿಪ್ರಾಯ ಹೇಳಬಾರ್ದು, ಬರೀ ಘಟನೆ ಅಷ್ಟೇ ಹೇಳಿ ತೋರಿಸಿ ನೋಡೋಣ.
ಹ್ಞೂ ಹೇ ಪ್ರ ಇಂಥವ್ರದ್ದು ಕಾಮಕಾಂಡಗಳು ಇರುವಂತಹ ಒಂದು ಪೆನ್ ಡ್ರೈವು ರಿಲೀಸ್ ಆಗಿದೆ, ಇದು ಹರಡ್ತಾ ಇದೆ, ಇದ್ರ ಬಗ್ಗೆ ಎಸ್ ಐ ಟಿ ಅವರು ತನಿಖೆ ನಡೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಇದನ್ನು ನೋಡೋಕೆ ಸುವರ್ಣ ನ್ಯೂಸ್ನ ಆನ್ ಮಾಡ್ತಾರೆ ಯಾರು? ಇಷ್ಟು ನೀವು ಹೇಳಿದ್ರಲ್ಲ, ಇದನ್ನು ನೋಡೋಕೆ ಸುವರ್ಣ ನ್ಯೂಸ್ ಆನ್ ಮಾಡೋ ಸಾಧ್ಯತೆ ಇದೆಯಾ?
ಹಾಂ, ಯಾಕೆ ಮಾಡಲ್ಲ ಸರ್?
ಹೀನ ಕೃತ್ಯ ಅಂತಾರು ಹೇಳ್ತೀರಿ ತಾನೇ, ನಿಮಗೆ ಗೊತ್ತು ತಾನೇ, ನಿಮ್ಮ ಕಾಮನ್ ಸೆನ್ಸಿಗೆ ಅರ್ಥ ಆಗುತ್ತಲ್ವಾ?
ಹೌದು. ಹಾಂ, ಹೌದು ಹೌದು ಹೌದು. Correct correct correct
ಒಂದು ಘಟನೆ ಏನೋ ನಡೆದಿದೆ ಅಂದರೆ ಇದು ನಿಜಾನ ಸುಳ್ಳ ನಿಮ್ಮ ಕಾಮನ್ ಸೆನ್ಸಿಗೆ ಅರ್ಥ ಆಗುತ್ತೆ.
correct.
ಅದನ್ನು ಹೇಳದೆ ಹೋದರೆ, ಈಗ ಅಪ್ರಾಪ್ತ ಬಾಲಕಿಯ ಮೇಲೆ ಗ್ಯಾಂಗ್ ರೇಪ್ ಆಗಿರೋದನ್ನು ನೀವು ಡಿಸ್ಪ್ಯಾಷನೇಟ್ ಆಗಿ ಹೇಳಕ್ಕೆ ಸಾಧ್ಯನಾ? ಆಮೇಲೆ ಜನ ನ್ಯೂಸ್ ಚಾನಲಿಗೆ ಬರ್ತಾ ಇರೋದು ನ್ಯೂಸ್ ನೋಡೋಕ್ಕಲ್ಲ, ವ್ಯೂಸ್ ನೋಡೋಕ್ಕೆ, ವ್ಯೂಸ್ ನೋಡೋಕ್ಕೆ, ವ್ಯೂಸ್ ನೋಡೋಕ್ಕೆ.
ಹ್ಞೂ ಎಕ್ಸಾಕ್ಟ್ಲಿ, ಪಾಯಿಂಟ್ ಆಫ್ ವ್ಯೂಗಳು ಬೇಕು ಅವ್ರಿಗೆ.
ನ್ಯೂಸ್ ಅವ್ರಿಗೆ ಸಿಗುತ್ತೆ. ಮುಂಚೆ ಹೌದು, ಮುಂಚೆ ಬೆಳಗ್ಗೆ ಪೇಪರ್ ಬರೋ ತನಕ ಜಗತ್ತಿನಲ್ಲಿ ಏನಾಗಿದೆ ಅಂತ ಗೊತ್ತಿರಲಿಲ್ಲ, ಆಮೇಲೆ ರೇಡಿಯೋದಲ್ಲಿ ನ್ಯೂಸ್ ಬರೋ ತನಕ ಗೊತ್ತಿರಲಿಲ್ಲ, ಆಮೇಲೆ ಟಿ ವಿ ಬಂತು, ಈಗ ಮೊಬೈಲಲ್ಲಿ ಬರುತ್ತೆ ನ್ಯೂಸು,
ರೈಟ್. ಹೌದು. ಹ್ಞೂ ಕರೆಕ್ಟ್.
ಅಪ್ಡೇಟ್ ಬರ್ತಾ ಇರುತ್ತೆ ಅವ್ನಿಗೆ. ಅವ್ನು ನ್ಯೂಸ್ ಚಾನಲ್ಲೇ ಯಾಕೆ ಆನ್ ಮಾಡಬೇಕು?
ಹ್ಞೂ
ಒಂದು, ತನಗೆ ಬಂದ ಸುದ್ದಿಯನ್ನು ಖಚಿತಪಡಿಸಿಕೊಳ್ಬೇಕು, ಹೌದಾ ಅಂತ. ಇನ್ನೊಂದು, ಆ ಸುದ್ದಿಯ ಬಗ್ಗೆ ಅಭಿಪ್ರಾಯ ಮೂಡಿಸೋದಕ್ಕೆ ನ್ಯೂಸ್ ಚಾನಲ್ ಏನಾದ್ರು ಹೆಲ್ಪ್ ಮಾಡುತ್ತಾ ಅಂತ. We are doing it.
Very nice. ನಿಮ್ಮ ಪ್ರಕಾರ ಸಂತ್ರಸ್ತೆಗೂ ಸಂತೃಪ್ತೆಗೂ ಇರೋ ವ್ಯತ್ಯಾಸ ಏನು ಸರ್?
ಭಾಳ ಥಿನ್ ಲೈನ್ ಇದೆ.
ಹಾಂ.
ಇದೇ ಕೇಸಲ್ಲಿ ನಾನು ಎಲ್ಲರನ್ನೂ ಸಂತ್ರಸ್ತೆ ಅನ್ನೋ ಅನ್ನಲ್ಲ ನಾನು
ಹ್ಞೂ
ಎಲ್ಲರನ್ನೂ ಸಂತ್ರಸ್ತೆ ಅನ್ನಲ್ಲ ಅನ್ನಲ್ಲ ನಾನು.
ಹ್ಞೂ ಹ್ಞೂ
ಭಾಳ ಥಿನ್ ಲೈನ್ ಇದೆ. ಬಟ್ ಇಂಥ ಘಟನೆ ಆದಾಗ ಗಂಡಸಾದವನು ಕಟಕಟೆಯಲ್ಲಿ ನಿಂತ್ಕೊಳ್ಬೇಕಾಗತ್ತೆ.
ಹ್ಞೂ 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 ಯಾರೋ ಒಂದು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಯಾರೋ ಒಬ್ಳು ಹುಡುಗಿ ಏನೋ ತಪ್ಪು ಮಾಡಿರ್ತಾಳೆ, ಹುಡುಗ ಕರೆಕ್ಟಾಗಿರ್ತಾನೆ.
ಗಂಡಸಾದವನು.
ಬಟ್ ಅವರು ಮೀಡಿಯಾ ಮುಂದೆ ಬರಬೇಕಾದ್ರೆ ಹುಡುಗಂಗೆ ಏ ಹುಡುಗನ ಮುಖ ತೋರಿಸ್ತಾ ಇರ್ತೀರಾ, ಹುಡುಗನ್ ತಪ್ಪಿರಲ್ಲ, ಹುಡುಗಿನ ಮಾತ್ರ ಬ್ಲರ್ ಮಾಡಿರ್ತೀರ. ಯಾಕೆ ಗಂಡಸರಿಗೆ ಏನು ಇದಿಲ್ವಾ ಅಂತ?
ಅದು ಮಾಧ್ಯಮದವ್ರು ಮಾಡ್ತಾ ಇರೋ ತಪ್ಪು. ನನ್ನ ಹತ್ರ ಇದೊಂದು ಎಂಟತ್ತು ವರ್ಷದಿಂದ ಒಬ್ಬ ಹುಡುಗ ಬಂದಿದ್ದ, ಕೈ ಕೊಟ್ಬಿಟ್ಟಿದ್ದಾಳೆ ಹುಡುಗಿ ಅಂತ.
ಹಾಂ. ಹ್ಞೂ
ನಾನು ಒಂಥರ ತಮಾಷೆಗೆ ಮಾ ಮಾತಾಡ್ತಿದ್ದೆ. ನಾವು ಒಂದು ಹುಡುಗಿ ಬ ನನ್ನ ಹುಡುಗಿನೇ ನಾನು ಕೈ ಕೊಟ್ಟಾಗ ನಿಮ್ಮ ಹತ್ರ ಬಂದಿದ್ರೆ ಹೆಂಗೆ ಟ್ರೀಟ್ ಮಾಡ್ತಿದ್ರಿ ನೀವು, ನನ್ನ ಯಾಕೆ ಹೆಂಗೆ ಟ್ರೀಟ್ ಮಾಡ್ತೀರಿ, ನಮ್ಮದೇನು ಹೃದಯ ಅಲ್ವಾ ಅಂತ ಕೇಳ್ದ ಅವನು.
ಹ್ಞೂ
ಅವನು ನನ್ನನ್ನು ಬಳಸಿಕೊಂಡು ಮೋಸ ಮಾಡಿದ ಅಂತ ಹುಡುಗಿ ಹೇಳಿದ್ರು. ಓಕೆ, ಹುಡುಗಿ ನನ್ನನ್ನು ಬಳಸ್ಕೊಂಡಿದ್ದಾಳ್ರಿ, I was virgin when I met her ಅಂತ ಹೇಳ್ದ ಅವನು. ನಾನು ನನ್ನ ವರ್ಜಿನಿಟಿ ಕಳ್ಕೊಂಡಿದ್ದೀನಿ, ಅವಳು ನನಗೆ ಮೋಸ ಮಾಡಿ ಹೋಗಿದ್ದಾಳೆ, ನನಗೆ ನ್ಯಾಯ ಇಲ್ವಾ ಈ ಸಮಾಜದಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ನಿಜ ಅದು. ನೀವು ಜೆಂಡರ್ ಬಯಾಸ್ ಡೆಫಿನೆಟ್ಲಿ ಇದೆ.
ಬೆಂಗಳೂರಲ್ಲಿ ಸ್ವಂತ ಮನೆ ತೊಗೊಂಡಿದ್ದೀರಾ ಸರ್?
ಇನ್ನೂ ಇಲ್ಲ ಇಲ್ಲ, ನಾವು ಊರಲ್ಲಿ ಕಟ್ತಾ ಇದ್ದೀವಿ.
ಕಟ್ಟೋ ಐಡಿಯಾ ಇದೆಯಾ? ಓ ಹೌದಾ, ಓಕೆ.
ಹ್ಞೂ
ನಮ್ಮಲ್ಲಿ ಒಬ್ಬರು ಡಿಸೈನ್ ಲೈನ್ ಆರ್ಕಿಟೆಕ್ಟ್ಸ್ ಅಂತ ಇದ್ದಾರೆ.
ಓಕೆ.
ಅವರು ಒನ್ ಸ್ಟಾಪ್ ಸೊಲ್ಯೂಷನ್. ನಿಮ್ಗೆ ಏನಂದರೆ ಭೂಮಿ ಪೂಜೆಯಿಂದ ಹಿಡಿದು ಗೃಹ ಪ್ರವೇಶದವರೆಗೂ ಬಂದು ಕೂತ್ಕೋತಾರೆ ಅವರು. ಆ ಥರ ಅವರು ನಿಮಗೆ ಒಂದು ಗಿಫ್ಟ್ ಕೊಡಿ ಅಂತ ಕೊಟ್ಟಿದ್ದಾರೆ ಸರ್.
ಹ್ಞೂ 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 ಓ,
ಡಿಸೈನ್ ಲೈನ್ಸ್ ಆರ್ಕಿಟೆಕ್ಟ್ಸ್ ಅಂತ ಅಜಿತ್ ಹನುಮಕ್ಕನವರಿಗೆ ಅಂತ ವಿಶೇಷವಾಗಿ ಮಾಡಿರೋ ಗಿಫ್ಟ್.
ಬ್ಯೂಟಿಫುಲ್ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ.
ಹ್ಞೂ
Thank you. ಏನು ಗಿಫ್ಟ್ಗಳ ಸುರಿಮಳೆ ಮಾಡ್ತಾಯಿದ್ರು.
<laughs>
ಬಟ್ ಇದೊಂದು ಆರ್ಕಿಟೆಕ್ಚರಲ್ ಮಾರ್ವೆಲ್ ಇದು.
ಹೌದು.
ಹೋಗ್ಬೇಕು ಒಂದ್ಸಲ.
ಹಾಂ, ಇಲ್ಲ ಸರ್, ಹೋಗ್ಬೇಕು.
ಅಂದರೆ ಹೋಗಿದ್ದೀರಾ ಅಯೋಧ್ಯೆ?
ಹ್ಞೂ
Don't miss it. ಯಾವುದು?
ಅಷ್ಟು ಹತ್ತಿರದಿಂದ ಕಣ್ ತುಂಬಿಕೊಂಡಿದ್ದೀವಿ ನಾವು ಅಯೋಧ್ಯೆ ಟಿ ವಿನಲ್ಲಿ.
ಹೌದೌದು. ಅಲ್ಲ, ರೇರ್ ಇವೆಂಟ್ ರೀ ಅದು.
ಹೋಗಲೇಬೇಕು. ಹೌದು ಹೌದು, ಅದಿಷ್ಟು.
ನಮ್ಮ ಹಿಂದಿನ ಇಪ್ಪತ್ತು ತಲೆಮಾರು ನೋಡ್ಬೇಕು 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 ಅಲ್ಲಿ ಮಂದಿರ ಅಂತಿದ್ದನ್ನು ನಾವು ನೋಡ್ತಾ ಇದ್ದೀವಲ್ಲ, Rare event.
ಹ್ಞೂ ಹೌದು. ಹ್ಞೂ ಹೌದು. ಅದೇನೋ ಒಂಥರ ಮನ್ಸಿಗೆ ಸಂತೋಷ ಕೊಟ್ಟಿದ್ದು, ಯಾವುದೋ ಒಂದು ಸರ್ಕಾರದ ಭಾಗ್ಯ ಥರ ಆಗೋಯ್ತು ಅದು. <laughs> ಎಲ್ಲರಿಗೂ ಸಂತೋಷ ಆಗೋಯ್ತು ಅಂತ ಅದು.
ಹಾಂ ಹೌದೌದು.
ಸೊ ಇದು ಡಿಸೈನ್ ಲೈನ್ಸ್ ಆರ್ಕಿಟೆಕ್ಟ್ಸ್ ಅಂತ Interior designing, constructions ಎಲ್ಲವನ್ನು ಮಾಡ್ತಾರೆ, ಪ್ಲಾನಿಂಗ್ಸು ಎಲ್ಲ.
Thank you.
ಒಂದ್ಸಲಿ ನೀವು ವಿಸಿಟ್ ಮಾಡಿ.
ನಾನು ಊರಲ್ಲಿ ಮನೆ ಕಟ್ಸೋಕ್ಕೆ ಶುರು ಮಾಡಿದ್ಮೇಲೆ ಗೊತ್ತಾಯಿತು ಹಿರಿಯರು ಯಾಕೆ ಅಂತಿದ್ರು ಅಂತ.
ಹಾಂ
ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ.
ಹೌದು. ಹ್ಞೂ
ಈ ರಾಮ ಮಂದಿರದ ಗುದ್ಲಿ ಪೂಜೆ ನನ್ನ ಮನೆ ಗುದ್ಲಿ ಪೂಜೆ ಒಟ್ಟೊಟ್ಟಿಗೆ ಆಗಿತ್ತು.
ಓ ಹೌದಾ, ನೈಸ್. ಹಾಂ,
ರಾಮ ಮಂದಿರ ಮುಗಿದಿದೆ, ಮನೆ ಮುಗಿತಾ ಇಲ್ಲ ಇನ್ನು.
ತುಂಬ ಚೆನ್ನಾಗಿ ಮಾತಾಡಿ ನಮ್ಮ keerthi E N T clinic visit ಮಾಡಿದ್ದಕ್ಕೆ ರಾಗ arts ಅವ್ರ ಕಡೆಯಿಂದ ಒಂದು ಗಿಫ್ಟ್ ಇದೆ ಸರ್ ನಿಮಗೆ.
Thank you
ಇದನ್ನು ದಯವಿಟ್ಟು ಸ್ವೀಕಾರ ಮಾಡಬೇಕು.
thank you thank you thank you thank you.
ನೋಡಿ, ಅದನ್ನು ಓಪನ್ ಮಾಡಿ ಹೇಳಿ ಹೇಗೆ ಅನ್ನಿಸ್ತು ಇದು.
ಇಲ್ಲೇ ಮಾಡಬೇಕಾ? ನಾನು ಮುಂಚೆ ಗಿಫ್ಟ್ಗಳನ್ನು ಎರ್ರ ಬಿರಿ ಓಪನ್ ಮಾಡ್ತಿದ್ದೆ.
ಹ್ಞೂ
ಹೆಂಡತಿ ಹತ್ರ ಬೈಸ್ಕೊಂಡೆ, ನೀಟಾಗಿ ಓಪನ್ ಮಾಡಬೇಕು ಅಂದರೆ ಗಿಫ್ಟಿಗೆ ಮರ್ಯಾದೆ. ಇದು ತುಂಬ ಚೆನ್ನಾಗಿದೆ, ಇದು ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ.
ಓಕೆ, ರಾಗ ಆರ್ಟ್ಸ್ ಅಂತ ಸರ್, ಇದು ಹೆಚ್ ಎಸ್ ಆರ್ ಲೇಔಟ್ ಮತ್ತು ಜಯನಗರಲ್ಲಿದೆ.
ಓ
ಐವತ್ತು ರೂಪಾಯಿಂದ ಐದು ಲಕ್ಷ ರೂಪಾಯಿವರೆಗೂ ಐಟಮ್ಸ್ ಇದೆ, gift items, antique piece, Tanjore paintings, so ದೇವ್ರ ಮನೆಗೆ ಇಡಬೇಕಾಗಿರೋ ಐಟಮ್ಸು, ಈ ಥರದ್ದೆಲ್ಲ ತುಂಬ ಇದೆ.
okay okay ಹ್ಞೂ
ಈ ಥರ ನೇಮ್ ಪ್ಲೇಟ್ಗಳೆಲ್ಲ ಬರುವ
ಊರಲ್ಲಿನ ಹೊಸ ಮನೆಗೆ ಒಂದು ರೌಂಡ್ ಶಾಪಿಂಗ್ ಮಾಡ್ಬೇಕು ನಾನು ಈ ಥರದ್ದು.
ಹಾಂ ಮಾಡಿ. Yes, thank you so much sir. ನಮ್ಮ keerthi E N T clinic visit ಮಾಡಿ ತುಂಬ ವಿಚಾರಗಳನ್ನು ನೇರವಾಗಿ ನೀವು ಟಿ ವಿಲಿ ಹೆಂಗೆ ಮಾತಾಡ್ತೀರೋ ಹಾಗೆ ಮಾತಾಡಿ, ಟಿ ವಿಲಿ ಮಾತಾಡದೇ ಇರೋದನ್ನು ಮಾತಾಡಿ, ಗೊತ್ತಿಲ್ಲದೆ ಇರೋ ವಿಚಾರಗಳನ್ನು ಹೇಳ್ಕೊಂಡಿದ್ದಕ್ಕೆ ತುಂಬ thanks. ಹೇಗೆ ಅನ್ನಿಸ್ತು ನಮ್ಮ ಕ್ಲಿನಿಕ್ಕು?
ಭಾಳ ಖುಷಿ ಆಯಿತು ಕೀರ್ತಿ. ಒನ್ಸ್ ಇನ್ ಅ ವೈಲ್ ಈ ಥರದ್ದೊಂದು ಏನೋ ಭಾಳ ನಾನ್ ಸೀರಿಯಸ್ ಟಾಕ್ಸ್ ಬೇಕಾಗುತ್ತೆ ಮನುಷ್ಯಂಗೆ.
ಹ್ಞೂ thank you.
Thank you so much.
ತುಂಬ Candid ಆಗಿ ಮಾತಾಡಿದ್ರಿ. ಜನರಿಗೆ ಒಂದು ಕಲ್ಪನೆ ಇತ್ತು, ಕೆಲವ್ರಿಗೆ ಅಂದರೆ ಮೀಡಿಯಾದಲ್ಲಿರೋರಿಗೆಲ್ಲ ಗೊತ್ತು ನೀವೇನಂತ, ಹೊರಗಡೆ ಇರೋರಿಗೆ ಇಷ್ಟು ಸೀರಿಯಸ್ ಮನುಷ್ಯ ಆರಾಮಾಗಿರ್ತಾರೆ. ನಮಗೆ ನೀವು ತುಂಬ ನಗ್ತಾ ಇರೋದು ನೋಡ್ತಾ ಇರೋದೇ ಆಗಿಂದ ಖುಷಿ, ಓ ನಮ್ಮ ಕ್ಲಿನಿಕಲ್ಲಿ ನಗ್ತೀಯಾರಪ್ಪ, ಪರವಾಗಿಲ್ಲ ಅಜಿತ್ ಸರ್.
ಇಲ್ಲ ರೀ, ಸಿ ನ್ಯೂಸ್ ಚಾನಲ್ನ ಸ್ಟುಡಿಯೋದಲ್ಲಿರೋ ಅಜಿತ್ ಬೇರೆ, ಅಂದರೆ you can't be like that in everywhere.
correct, Right,
ಇಲ್ಲಿ ಎಲ್ಲ ಕಡೆನೂ ಹಂಗಿರೋಕ್ಕಾಗಲ್ಲ.
ಹೌದು.
ಮತ್ತೊಂದು ಅದು ನನ್ನ ಪರ್ಸ್ನಾಲಿಟಿನೂ ಅಲ್ಲ. ಪ್ರಶಾಂತ್ ನಾಥ್ ಕೂಡ ಹೇಳ್ತಿದ್ರಲ್ಲ, ಕ್ಯಾಮ್ರಾ ಅದು ಕ್ಯಾಮ್ರಾ ಆನ್ ಆದಾಗ ಇವ್ರಿಗೆ ಏನೋ ಒಂದು ಆಗುತ್ತೆ ಅಂತ, ಹಂಗೆ ಆಗುತ್ತೆ ನನಗೆ ಅದು ಡೆಫಿನೆಟ್ಲಿ.
ಹ್ಞೂ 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 ಹ್ಞೂ
ಬಟ್ ಈಗ ಒಂದು ಸಣ್ಣ ಬ್ರೇಕ್ ಅಂದಮೇಲಿನ ಅಜಿತೆ ಬೇರೆ, welcome back ಅಂದಮೇಲಿನ ಅಜಿತ್ ಬೇರೆ.
ಕರೆಕ್ಟ್. ಅಲ್ಲ, ಈ ಜನ ಏನೇ ಮಾತಾಡಲಿ, content quality, that is a creative difference, ಒಬ್ಬರಿಂದ ಒಬ್ರಿಗೆ ಇದ್ದೇ ಇರುತ್ತೆ. ಎಂಡ್ ಆಫ್ the day ದೊಡ್ಡ ದೊಡ್ಡ ಸಾಧಕರು ಅಥವಾ ಪೊಲಿಟಿಷಿಯನ್ಸು ಅವರನ್ನೆಲ್ಲ ನೇರವಾಗಿ ಪ್ರಶ್ನೆ ಕೇಳೋದಕ್ಕೆ ಒಂದು ಗಟ್ಸ್ಬೇಕು. ಅದು ನಿಜವಾಗ್ಲೂ ನಿಮ್ಮಲ್ಲಿದೆ. ಅದು ನೋಡಿದಾಗ ನಮಗೆ ತುಂಬ ಅನ್ಸೋದು, ನಮಗಿತ್ತು ಈ ಕ್ವಶನ್ ಇವ್ರು ಕೇಳಿದ್ರು, ಇದೆಲ್ಲ ಕೇಳ್ಬಿಡ್ತಾರಾ ಆಗತ್ತಾ ಅಂದ್ಕೊಂಡಿರೋದೆಲ್ಲ ಕೇಳ್ಬಿಟ್ಟಿರ್ತೀರ ನೀವು.
ಎಸ್,
ಅದು
ಅದು ಯಾಕೆ ಅದು ಯಾಕಾಗುತ್ತೆ ಅಂದರೆ ಜನಸಾಮಾನ್ಯರ ಜೊತೆ ಅಷ್ಟು ಟಚ್ ಇರಬೇಕು.
ಹೌದು. ಹ್ಞೂ
ಎಲ್ಲ ಎಲ್ಲೋ ಹೋಗ್ತಾ ಇದ್ದೀವಿ, ಯಾರೋ ನಾಲ್ಕು ಜನ ಬಂದು ಮಾತಾಡ್ಸಿದ್ರು ಅಂದರೆ ಸುಮ್ಮನೆ ಬರೀ ಮಾತಿರಬಾರ್ದು ಅದು.
ಹ್ಞೂ ಕರೆಕ್ಟ್.
ಅವರಿಂದ ಏನೋ ಒಂದು ತಿಳ್ಕೊತಿರ್ತೀವಿ ನಾವು, ಅವ್ರ ಮನಸ್ಸಲ್ಲಿ ಏನು ಭಾವನೆ ಇದೆ, ಯಾವುದ್ರ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಜನಸಾಮಾನ್ಯವಾಗಿ ಪ್ರಶ್ನೆ ಕೇಳಕ್ಕೆ ಬರುತ್ತೆ.
ಹೌದು, ಕರೆಕ್ಟ್.
ಎಲ್ಲೋ ಒಂದು ಕ್ಯಾಬ್ ಹತ್ತೀವಿ, ನೀವು ಸುಮ್ಮನೆ ಮೊಬೈಲ್ ನೋಡ್ತಾ ಕೂತ್ಕೊಳ್ಳೋದಕ್ಕಿಂತ ಡ್ರೈವರ್ ಜೊತೆಗೆ ಮಾತಾಡ್ತಾ ಹೋದ್ಕೊಂಡ್ರೆ ಒಂದು ಪರ್ಸ್ಪೆಕ್ಟಿವ್ ಸಿಗುತ್ತೆ ಅಂತ.
ಹೌದು ಹೌದು. ಹ್ಞೂ ವೆರಿ ನೈಸ್ ಸರ್. ನಿಮ್ಮ ಪ್ರಯತ್ನ ಹೀಗೆ ಮುಂದುವರಿಲಿ. ನಿಮ್ಮ ಮಾಧ್ಯಮದಿಂದ ನಮ್ಮ ದೇಶ ಮತ್ತಷ್ಟು ಸ್ವಚ್ಛತೆ ಆಗಲಿ. ಮಾಧ್ಯಮದ ಮೇಲೆ ಜನಕ್ಕೆ ಏನು ನಂಬಿಕೆ ಇದೆ, ಒಳ್ಳೆ ನಂಬಿಕೆ ಕೆಟ್ಟ ನಂಬಿಕೆ ಏನೇ ಇದ್ರೂ ಅದೆಲ್ಲ ಒಳ್ಳೆಯದಾಗೆ ಕನ್ವರ್ಟ್ ಆಗಲಿ ಅಂತ ಹೇಳ್ತೀನಿ. ನಿಮ್ಮ ಈ ಪ್ರಯತ್ನ ಒಳ್ಳೆಯದಾಗಲಿ ದೇಶಕ್ಕೆ.
Thank you thank you thank you thank you thank you Keerthi, thank you thank you.
Thank you so much sir. Keerthi E N T clinic. Thank you so much sir. ಇದಾಗಿತ್ತು ಸ್ಪೆಷಲ್ ಅವರ್ ವಿತ್ ಕೀರ್ತಿ ಅಂತ ಕರಿಬೋದು ಇದನ್ನು. ನಿಮಗೆ ಯಾವ್ಯಾವ ಪ್ರಶ್ನೆಗಳಿತ್ತು ಅದನ್ನು ನಾನು ಕೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಹೇಗನ್ನಿಸ್ತು ಕಾರ್ಯಕ್ರಮ ನೋಡಿ ಕಮೆಂಟ್ ಮಾಡಿ. Thank you so much. Keerthi E N T clinic visit ಮಾಡ್ತೀರಿ, ಮನಸ್ಸಿಗೊಳ್ಳೋದು.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.